Kargil war ಆಗಿ 25 ವರ್ಷ ಕಳೆದ್ರು ಇದು ನಿಜವಾಗ್ಲೂ ಯಾಕೆ ನಡೀತು ಅಂತ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಇದು ಶುರುವಾಗಿದ್ದೇ 1999ರಲ್ಲಿ. ಟೆರರಿಸ್ಟ್ ಜೊತೆ ಸೇರಿ ಪಾಕ್ ಸೈನಿಕರು ಭಾರತದ ಗಡಿ ನಿಯಂತ್ರಣ ರೇಖೆ ದಾಟಿ ಕಾರ್ಗಿಲ್ಗೆ ಬಂದಿದ್ರು. ladhak ನಿಂದ ಕಾಶ್ಮೀರವನ್ನ ಬೇರ್ಪಡಿಸಲು ಸಂಚು ರೂಪಿಸಿದ್ರು. ಭಾರತೀಯ ಯೋಧರಿಗೆ ಇದು ಗೊತ್ತಾದಾಗ ಅಲ್ಲಿನ ತೀರಾ ಕೊರೆಯುವ ಚಳಿ ಅಂದ್ರೆ -30 ಡಿಗ್ರಿಗಿಂತ ಕಡಿಮೆ ತಾಪಮಾನ ಮತ್ತು ಹಿಮದ ರಾಶಿ ಇದ್ದಿದ್ರಿಂದ ಪಾಕ್ ಸೈನಿಕರು ಮತ್ತು ಟೆರರಿಸ್ಟ್ಗಳ ವಿರುದ್ಧ ಹೋರಾಡೋದು ತುಂಬಾ ಕಷ್ಟವಾಗಿತ್ತು. ಆದ್ರೂ ಭಾರತೀಯ ಸೇನೆ ಪಾಕ್ ಆಕ್ರಮಿತ ಎಲ್ಲಾ ಪ್ರದೇಶಗಳನ್ನ ವಶಪಡಿಸಿಕೊಂಡಿತು. ಪಾಕ್ ಪತ್ರಗುಟ್ಟುವಂತೆ ಮಾಡಿದ್ದ ನಮ್ಮ ಯೋಧರು ಕರಾಚಿವರೆಗೂ ಹೋಗಿ ನುಗ್ಗಿ ಹೊಡೆಯುವಷ್ಟು ಶೌರ್ಯ ಪ್ರದರ್ಶಿಸಿದ್ರು. 25 ವರ್ಷಗಳ ಹಿಂದೆ ಇದೇ ಜುಲೈ 26ರ ದಿನ ಕಾರ್ಗಿಲ್ ವಿಜಯ್ ದಿವಸವಾಗಿ ನಾವು ಆಚರಿಸಿ ಸಂಭ್ರಮಿಸಿದ್ದೆವು. ಕೆಲವು ವರದಿಗಳ ಪ್ರಕಾರ ಅಂದಿನ ಪಾಕ್ ಸೇನಾ ಮುಖ್ಯಸ್ಥರಾಗಿದ್ದ ಜನರಲ್ ಪರ್ವೇಜ್ ಮುಷ್ರಫ್ ಅವರ ಪ್ರಧಾನಿ ಜೊತೆ ಚರ್ಚಿಸದೆ ಪಾಕ್ ಸೈನಿಕರು ಮತ್ತು ಟೆರರಿಸ್ಟ್ಗಳು ಭಾರತದೊಳಗೆ ನುಸುಳುವಂತೆ ಸಂಚು ರೂಪಿಸಿದ್ರು. ಆದ್ರೆ ವಾರ್ ಮುಗಿದ್ಮೇಲೆ ಪಾಕ್ಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ಭಾರತ ಕಾಶ್ಮೀರಿ ಹೋರಾಟಗಾರರ ವಿರುದ್ಧ ಯುದ್ಧ ಮಾಡಿದೆ ಅಂತ ತಿಪ್ಪೆ ಸಾರಿಸೋ ಪ್ರಯತ್ನ ಮಾಡ್ತು ಪಾಕ್. ಆದ್ರೆ ಕಳ್ಳನ ಹೆಂಡತಿ ಮುಂಡೆ ಅನ್ನೋ ಗಾದೆ ತರ ಕಾರ್ಗಿಲ್ ಯುದ್ಧದಲ್ಲಿ ಭಾಗಿಯಾಗಿದ್ದ ತನ್ನೆಲ್ಲ ಸೈನಿಕರಿಗೆ ಅವಾರ್ಡ್ ಕೊಡೋ ಮೂಲಕ ಪ್ರಪಂಚದ ಮುಂದೆ ಪಾಕ್ ಬೆತ್ತಲಾಗಿತ್ತು.